ಬಿಡೋ, ಹೊರಡೋ, ಬೇಗ ಹೊರಡಬೇಕು. ಇವಾಗ ಹೇಗಿದ್ದೀರಮ್ಮ?
ಸ್ವಲ್ಪ ಸುಸ್ತೆಲ್ಲ ಕಮ್ಮಿ ಆಗ್ತಾ ಐತೆ.
ನೋಡಮ್ಮ,
ಏನಷ್ಟು ನೋವಿಲ್ಲ, ಇದು ಮಾತ್ರ.
ಇಲ್ಲ. ಬಿಡೋ ಹುಡುಗನ, ಬಿಟ್ಟು ಹೊರಡೋ. ಬಿಡೋ ಹುಡುಗನ, ಬಿಟ್ಟು ಹೊರಡೋ. ನಿನ್ ಬಿದ್ದಿದ್ ಗೊತ್ತಾಯ್ತಾ?
ಗೊತ್ತಾಯ್ತು.
ಗೊತ್ತಾಗ್ಲಿಲ್ವಾ? ನಾವು ತ್ರಿಶೂಲ್ ಇಟ್ಟಿದಾಗ ಏನೇನಾಯ್ತು ಮೈಯಲ್ಲಿ?
ಮೈ ಒಂಥರ ಬಿಸಿ ಆಗೋದು, ಒಂಥರ ಕಣ್ಣೆಲ್ಲ ತಿರುಗೋದು,
ಕಣ್ಣಲ್ಲಿ ಆಯ್ತು, ತಲೆಯೆಲ್ಲ ಭಾರ ಆಗಿತ್ತಾ?
ತಲೆ ಭಾರ, ಮೈ ಬಿಸಿ.
ಮೈ ಬಿಸಿ ಆಗಿತ್ತಾ? ಬಿದ್ದಿದ್ದೇನು ಗೊತ್ತಾಗ್ಲಿಲ್ವಾ ನಿನಗೆ?
ಗೊತ್ತಾಯ್ತು.
ಇವಾಗ ಹೇಗಿದೆಯಾ?
ಈಗ ಸ್ವಲ್ಪ ಕಂಫರ್ಟ್.
ಆರಾಮಾಗಿದೆಯಾ? ಈಗ ಕುಡಿತಾ ಇರೋದೆಲ್ಲ ಯಾರಂತ ಗೊತ್ತಾಯ್ತಾ?
ಏನು ಗೊತ್ತಾಗಲ್ಲ.
ನಿನ್ನ ಮೈ ಮೇಲೆ ಒಂದು ಗಾಳಿ ಇತ್ತಲ್ವಾ, ಅವ್ರಿಗೊಂದು 45 ವರ್ಷ ಇದೆ ಗಂಡ್ಮಗ, ಅವರು ಫುಲ್ ಡ್ರಿಂಕ್ಸು. ಹಂಗಾಗಿ ನಿಮ್ಮ ಮೈ ಮೇಲೆ ಬಂದಮೇಲೆ ನೀನು ಅದಕ್ಕೆ ನಿನಗೆ ಅದು ಆಗಿರೋದು. ನೀನು ಕುಡಿಯೋದು, ಮಾಡೋದು, ಗಲಾಟೆ ಮಾಡೋದು ಇದೆಲ್ಲ ಆದ್ರಿಂದ ಆಗ್ತಾ ಇರೋದು. ನಿನ್ನಿಂದ ಏನೋ ತೊಂದರೆ ಆಗ್ತಾ ಇಲ್ಲ, ಆ ಗಾಳಿಯಿಂದ ನಿನಗೆ ಈ ಥರ ಎಲ್ಲ ಆಗ್ತಾ ಇದ್ದಿದ್ದು, ಅದಕ್ಕೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು. ನಿನಗೆ ಗೊತ್ತಾಗ್ತಿತ್ತಾ?
ಏನು?
ಗೊತ್ತಾಗ್ತಿರಲ್ವಾ? ಕುಡಿದಾಗ ನಿನ್ಗೆ ಜ್ಞಾನ ಇರ್ತಿತ್ತಾ?
ಏನು?
ಇರ್ಲಿಲ್ವಾ? ಹೆದರ್ಕೋಬೇಡ, ಹೆದರ್ಕೊಳ್ಳೋದೇನಿಲ್ಲ ಸರ್, ಮಾಡ್ತೀನಿ, ಏನು ಹೆದರ್ಕೋಬೇಡ, ಆಯ್ತಾ? ಈಗ ಸರಿಯಾಗಿದೀಯಾ?
ಹಾಂ, ಸರಿ.
ಆಯ್ತಾ?
ಸರ್, ಅವರು ಒಂದು 7-8 ವರ್ಷದಿಂದನೂ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್.
ಅದು ಹೆಂಗ್ ಬಂತು ಏನು ಅಂತ ಗೊತ್ತಿಲ್ಲ.
ಹ್ಮ್.
ನಾನಿವಾಗ ಒಂದು ತಿಂಗಳಲ್ಲಿ ನಿಮ್ದೊಂದು ವಿಡಿಯೋ ನೋಡಿದೆ ಸರ್, ಮೊಬೈಲಲ್ಲಿ ವಿಡಿಯೋ ನೋಡಿದೆ.
ಹ್ಮ್. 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 ಹ್ಮ್.
ನಾನು ಒಂದು ಹೋಮ್ ಗಾರ್ಡ್ಸಲ್ಲಿ ಕೆಲಸ ಮಾಡ್ತಾ ಇರೋದು, ದಾವಣಗೆರೆಗೆ ಅಂತ ಹೋದಾಗ ನೈಟ್ ವಿಡಿಯೋ ನೋಡಿದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್
ವಿಡಿಯೋ ನೋಡಿದ್ಮೇಲೆ ನನಗೆ ಹತ್ರ ಅಡ್ರೆಸ್ ಏನು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಅಡ್ರೆಸ್ ಹಾಕಿದ್ರೆ ನಾನು ಆಟೋದಲ್ಲಿ ಬಂದೆ.
ಹ್ಮ್
ಆಟೋದಲ್ಲಿ ಬಂದು ಫಸ್ಟು ಏನಾಗ್ತಿದೆ ಅಂತ ನಮ್ಮ ಒಂದು ಪ್ರಾಬ್ಲಮ್ ಏನಿದೆ ಅದನ್ನ ದೇವ್ರ ಹತ್ರ ಹೇಳ್ಕೊಳ್ಳೋಣ ಅಂತ ಬಂದೆ. ಅಮ್ಮ ಸಿಗ್ತಾರೆ ಅಂತ ನನ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಇಲ್ಲಿಗೆ ಬಂದ್ಮೇಲೆ ನಾನು ನಿಜವಾಗ್ಲೂ ನಿಜ ಸ್ವರೂಪಕ್ಕೆ ಅಮ್ಮನ್ನೇ ನೋಡ್ದಂಗೆ ಆಯ್ತು. ನಾನು ಅವತ್ತು ಇವ್ರು ಸಿಗ್ತಾರೆ ಅಂತಾನೆ ಗೊತ್ತಿಲ್ಲ ನನ್ಗೆ. ಸಿಗ್ತಾರೋ ಸಿಕ್ಕಲ್ವೋ ಗೊತ್ತಿಲ್ಲ. ಒಟ್ಟಾರೆ ಬಂದು ಪೂಜೆ ನಾನೇ ಆದ್ರೂ ಆಯ್ತು ಪೂಜೆ ಮಾಡ್ಕೊಂಡು ಹೋಗೋಣ ಅನ್ನೋ ಉದ್ದೇಶಕ್ಕೆ ನಾನು ಬಂದಿದ್ದು. ಆಮೇಲೆ ಕೊನೆಗೆ ಅಮ್ಮನೇ ಸಿಕ್ಕಿದ್ರು. ನನ್ಗೂ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಸ್ವಲ್ಪ ಇವಾಗ ಕ್ಲಿಯರ್ ಆಗ್ತೈತೆ. ಮಗಂದ ತರ ಪ್ರಾಬ್ಲಮ್ ಇರೋದ್ರಿಂದ ಒಂದ್ಸರಿ ಕರ್ಕೊಂಬರೋಣ, ಬೇರೆ ಯಾರದ್ದು ಹೇಳಿದ್ದೆ ಇಲ್ಲ. ನಾನು ಮೊಬೈಲ್ ನೀವು ವಿಡಿಯೋ ಮಾಡ್ಬಿಟ್ಟಿದ್ ನೋಡಿ ಬಂದಿದ್ದು. ಒಂದ್ ಸ್ವಲ್ಪ ಡ್ರಿಂಕ್ಸ್ ಮಾಡೋದ್ರಿಂದ ಅಲ್ಲಿ ಪರಿಹಾರ ಆಗುತ್ತೆ ಅಂತ ನನ್ಗೆ ನಂಬಿಕೆ ಇರೋದ್ರಿಂದ ನಾನು ಕರ್ಕೊಂಡ್ ಬಂದೆ ಸರ್.
ಫಸ್ಟ್ ನೀವು ಬಂದು ಹೋದ್ಮೇಲೆ ಏನಾದ್ರು ಚೇಂಜಸ್ ಆಗಿದೆ?
ಚೇಂಜಸ್ ಆಗಿದೆ ಸರ್. ಅದು ಒಂದು ನಿಂಬೆಹಣ್ಣು ಮತ್ತೆ ಅಕ್ಷತೆ ಕೊಟ್ಟಿದ್ರು. ಅದು ಸ್ವಲ್ಪ ಇವಾಗ ಕಪ್ಪಗಾಗಿದೆ. ಅದು ತೋರಿಸ್ತೀನಿ ಸರ್.
ತೋರಿಸ್ಬೋದಾ ಅದು? ಏನಿದು?
ಇದು ಅಕ್ಷತೆ.
ಕೈ ಮೇಲೆ ಹಾಕೊಳ್ಳಿ.
ಅದು ಅಕ್ಷತೆ ಸರ್. ಅದು ನಾವು ಇವ್ರಿಗೆ ಅಕ್ಷತೆ ಕೊಟ್ಟಿರ್ತೀವಿ, ಇಟ್ಕೊಂಡು ನೀವು ಅದನ್ನ ಮಳಗಿ ಅಂತ ಕೊಟ್ಟಿರ್ತೀವಿ.
ಸೊ ಇದು ಕಪ್ ಕಲರ್ ಇದೆಯಲ್ಲ,
ಅದು ಶಕ್ತಿ ಇವ್ರ ಮೈ ಮೇಲಿದ್ದು ಹೋಗಿದ್ರೆ ಅದು ಆ ಥರ.
ಕಪ್ಪಾಗಿದೆ. ನಿಮಿಷ ಸರ್. ನಿಂಬೆಹಣ್ಣು ಚೆನ್ನಾಗಿದೆ, ಅಕ್ಷತೆ ಮಾತ್ರ ಈ ತರ ಆಗಿದೆ. ಇದು
ನಿಂಬೆಹಣ್ಣು ಹಾಗೆ ಇದೆ.
ನಿಂಬೆಹಣ್ಣು ಚೆನ್ನಾಗಿದೆ. ನಿಂಬೆಹಣ್ಣು ಮತ್ತೆ ಅಕ್ಷತೆ ಕೊಟ್ಟಿದ್ದು ಆವಾಗಲೇ ಒಂದು 20 ಡೇಸ್ ಆಯ್ತು.
20 ಡೇಸ್ ಆದ್ರೂ ನಿಂಬೆಹಣ್ಣು ಚೆನ್ನಾಗಿದೆ.
ನಿಂಬೆಹಣ್ಣು ಚೆನ್ನಾಗಿದೆ, ಅಕ್ಷತೆ ಮಾತ್ರ ಕಪ್ಪಾಗಿದೆ.
ಸೊ ಇದು ಯಾಕೆ ಕಪ್ಪಾಯಿತು? ಇದು ಕಲರ್ ನಿಮ್ ಕೊಟ್ಟಾಗ ಯಾವ ಕಲರ್ ಇತ್ತು?
ಅದು ಯೆಲ್ಲೋ ಕಲರ್ ಇತ್ತು. ಈಗ ಅಕ್ಕಿಗೆ ಅರಿಶಿನ ಪುಡಿ ಹಾಕಿ ಇದ್ ಮಾಡಿರ್ತಾರಲ್ವಾ, ಅಕ್ಷತೆ ಮಾಡ್ತಾರಲ್ಲ, ಆ ತರ ಇತ್ತು
ಸರ್. ಅದು ಬಂದು ಇವ್ರಿಗೆ ಅಕ್ಷತೆನ ಕೊಟ್ಟಿರ್ತೀವಿ. ಅಕ್ಷತೆ ಎಲ್ಲ ಬೀಸಾಕ್ಬಿಟ್ರಂತೆ. ಆ ಕಪ್ಪ ಐತೆ ಅಂದ್ಬಿಟ್ಟು ಬೀಸಾಕ್ಬಿಟ್ಟಿದಾರ. ಸ್ವಲ್ಪ ತಗೊಂಬಂದಾರ ತೋರ್ಸೋಣಂತ. ಅದು ಇವ್ರ ಮೈ ಮೇಲೆ ದುಷ್ಟಶಕ್ತಿ ಯಾವ್ದಾರ ಒಂದ್ ಇದ್ದಿದ್ರೆ ನಾವ್ ಅದು ಇಟ್ಕೊಂಡ್ ಮಕ್ಕಳಿ ಅಂತ ದಿಮ್ ಕೆಳಗಡೆ ಇಟ್ಕೊಂಡ್ ಮಕ್ಕಳಿ ಅಂತ ಹೇಳ್ತೀವಿ. ಅದು ಮಲಗಿರ್ಬೇಕಾದ್ರೆ ಅದು ಇವ್ರ ಮೈ ಬಿಟ್ಟು ಹೊರ್ಟೋಗಿದೆ. ಇಷ್ಟು ದಿನ ಕಾಟ ಕೊಡ್ತಾ ಇತ್ತಲ್ಲ, ಅದ್ ಬಿಟ್ಟು ಹೋಗಿದ್ಮೇಲೆ ಅದು ಅಷ್ಟು ಸುಟ್ಟೋಗಿರೋದು. ಅದು ಆ ತರ ಅಕ್ಷತೆ ಸುಟ್ಟೋಗಿರೋದು, ಆ ತರ ಮಾಡ್ತಾ ಇದ್ದಿದ್ದು ಅದು. ಅದು ಇವಾಗ ಅವ್ರು ಬಿಟ್ಟೋಗಿದೆ ಅಂತ ಅರ್ಥ ನಮ್ಗೆ. ಅದು ಕಪ್ಪಾಗಿದ್ರೆ ಬಿಟ್ಟೋಗಿದೆ ಅಂತ ಅರ್ಥ.
ಓಕೆ, ಅದು ಹೋಗ್ಬೇಕಾದ್ರೆ ಅದ್ರದ್ದೊಂದು ಶಕ್ತಿ ಪ್ರಭಾವ.
ಅದು ಏನೇನು ಮಾಡ್ತಾ ಅದು ಮಾಡ್ಬಿಟ್ಟು ಹೋಗಿದೆ. ಅದು ಇರಕ್ ಆಗೋದಿಲ್ಲ ಸರ್, ಅಕ್ಷತೆ ಇದ್ರೆ ಇರಕ್ ಆಗೋದಿಲ್ಲ. ಅದಕ್ಕಾಗಿ ಕೊಟ್ಟಿರ್ತೀವಿ ನಾವು. ಅದು ಪ್ರತಿಯೊಬ್ಬರನ್ನ ಚೆಕ್ ಮಾಡ್ತೀವಿ ನಾವು. ಅದು ಕೆಂಪಾಗುತ್ತೆ, ಕಪ್ಪಾಗುತ್ತೆ. ಮತ್ತೆ ನಾವ್ ಯಾವ ತರ ಕೊಟ್ಟಿದೀವಿ ಆ ತರನೇ ಇರುತ್ತೆ. ನಾವ್ ಯಾವ ತರ ಕೊಟ್ಟಿದ್ವಿ ಆ ತರ ಇದ್ರೆ ಅವ್ರ ಮೈ ಮೇಲೆ ಏನೇ ಇಲ್ಲ, ಚೆನ್ನಾಗಿದ್ದಾರೆ ಅಂತ ಅರ್ಥ. ಕೆಂಪಾಗಿದ್ರೆ ಇದು ಮಾಟ ಮಂತ್ರದಿಂದ ರಕ್ತ ಬಲಿ ಕೊಟ್ಟು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಮನೆ ಒಳಗಡೆ ನಿಮಗೆ ಏನೇನು ಕಾಣಿಸ್ತು, ಏನೇನು ನೋಡಿದ್ದೀರಾ?
ಮನೆ ಒಳಗಡೆ ಫಸ್ಟ್ ಆಫ್ ಆಲ್ ಒಳಗಡೆ ಹೋದಾಗ ಸುಮ್ಮನೆ ಇರ್ತೀನಿ. ಬಾಗ್ಲು ಹಾಕಿ ಒಳಗಡೆ ಹೋಗಿ ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಮಾಡ್ಕೊಂಡು ಸುಮ್ಮನೆ ಆಗ್ತೀನಿ. ನಾನು ರೂಮಿಂದ ಆಚೆ ಬಂದಾಗ ಹಿಂಗೆ ವೈಟಿಗೇನೋ ಪಾಸ್ ಆದಂಗೆ, ಆಮೇಲೆ ಆಚೆ ನಾಯಿ ಸೌಂಡ್ ಮಾಡೋದು, ಮತ್ತು ಆಚೆಯಿಂದ ಯಾರೋ ಬಾಗಿಲು ಕಲ್ಲು ಹಿಂಗೆ ಎಸೆಯೋದು, ಕಲ್ಲು ಎಸೆದ್ರೆ ಟಪ್ ಅಂತ ಸೌಂಡ್ ಬರುತ್ತಲ್ಲ, ಆ ಥರ ಸೌಂಡ್ ಬರುತ್ತೆ. ಬಾಗಿಲು ತೆಗೆದು ನೋಡಿದ್ರೆ ಯಾರೂ ಇರಲ್ಲ. ಮತ್ತೇನಾದರೂ ಬಿದ್ದಿದೆಯಾ, ಹೊಡೆದಿದ್ದ ಸೌಂಡ್ ಕೇಳ್ತಲ್ಲ ಅಂತೇಳಿ ಬಿದ್ದಿದೆಯಾ ಅಂತ ನೋಡಿದ್ರೆ ಬಾಗಿಲಲ್ಲೂ ಏನೂ ಇರಲ್ಲ. ಈ ಥರ ಎಲ್ಲ ಆಗ್ತೈತೆ.
ಅದು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರಲ್ಲ, ಒಂದು ದಿನಕ್ಕೆ ಎಷ್ಟು ಟೈಮ್ ಕಾಣಿಸ್ಕೊಳ್ಳುತ್ತೆ?
ಒಂದು ದಿವ್ಸಕ್ಕೆ ಏನಿಲ್ಲ ಅಂದರೆ ಒಂದು 2ರಿಂದ 3 ಸತಿ
ಬಂದು ಬಂದು ಹೋಗುತ್ತೆ. ನಿಮ್ಮ ಹಿಂದೆ ಮುಂದೆ ಸುತ್ತಾಡುತ್ತಾ?
ಅಂದರೆ ಯಾರೋ ಹಿಂದೆ ಬಂದಂಗೆ ಸಡನ್ನಾಗಿ ಹಿಂದೆ ತಿರುಗಿ ನೋಡ್ರೆ ಏನೂ ಇರಲ್ಲ. ಆಮೇಲೆ ಜಸ್ಟ್ ಪಕ್ಕದಲ್ಲಿ ಹಿಂಗೆ ಪಾಸ್ ಆದಂಗೆ, ಹೊಗೆ ಹೋಗುತ್ತಲ್ಲ, ಹೊಗೆ ಥರ ಹಿಂಗೆ ವೈಟಿಗೆ ಪಾಸ್ ಆದಂಗೆ ಆ ಥರ ಆಗ್ತೈತೆ.
ಅದಕ್ಕೆ ನಿಮಗೆಲ್ಲ ತೊಂದರೆ ಕೊಡ್ತಾ ಇತ್ತು. ಮನೇಲಿ ಎಲ್ಲರೂ ತೊಂದರೆ ಕೊಡ್ತಾ ಇರೋದು ಇದೇನೆ ಅಲ್ವಾ? ಮತ್ತೇನೇನು ತೊಂದರೆ ಕೊಡ್ತಾ ಇದೆ?
ಸರ್, ನನಗೆ ಫುಲ್ಲು ಮೈಕೈ ಎಲ್ಲ ನೋವಾಗೋದು. ಫಸ್ಟ್ನೇ ಸತಿ ಬಂದಾಗ ನೀವು ಅದು ಇದರಿಂದ ನಿಂಬೆಹಣ್ಣಿಂದ ತೆಗೆದಿಂದ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ತಿರ್ಗಾ ಮತ್ತೆ ಇದು ಕೈ ಇದು ಎತ್ತಕ್ಕಾಗ್ತಾ ಇಲ್ಲ. ನಾನು ಅದೊಂದು ಹೇಳಿಲ್ಲ ನಮಗೆ, ಇದು ಕೈ ಎತ್ತಕ್ಕಾಗ್ತಾ ಇಲ್ಲ. ಮತ್ತೆ ಹಿಂಗೆ ಕೆಳಗಡೆ ಬಿಟ್ಟರೆ ಫುಲ್ಲು ಇದು ನೋವು ಬರುತ್ತೆ. ಹಿಂಗೆ ಹಿಂಗೆ ತಿರ್ಗ್ಸೋಕ್ಕಾಗಲ್ಲ. ಒಂದೊಂದು ಸಾರಿ ಆಗುತ್ತೆ, ಯಾವಾಗಲೂ ಇರಲ್ಲ, ಒಂದೊಂದು ಸಾರಿ ಆಗುತ್ತೆ. ಈಗ ಅಮಾವಾಸ್ಯೆ ಪೌರ್ಣಮಿ ಹಿಂದೆ ಮುಂದೆ ಇಲ್ಲ ಅದು ಆದಮೇಲೆ ಆದರೂ ಇದು ಕೈ ಹಿಂಗೆ ಹಿಂಗೆ ಟರ್ನ್ ಮಾಡೋಕ್ಕಾಗಲ್ಲ. ಇದು ಫುಲ್ಲು ಕೈ ಮೇಲೆ ಎತ್ತಿ ಕೆಳಗೆ ಬಿಟ್ಟರೆ ಇದು ಟಕ್ ಟಕ್ ಅಂತ ಸೌಂಡ್ ಬರುತ್ತೆ. ಹಾಸ್ಪಿಟ್ಲಿಗೆ ತೋರಿಸಿದ್ರೆ ಏನಿಲ್ಲ ಅಂತಾರೆ. ಯಾಕೆ ಆ ಥರ ಆಗ್ತೈತೆ ಅಂತನೂ ನನಗೆ ಅರ್ಥ ಆಗ್ತಿಲ್ಲ.
ಅದು ಇವಾಗ ಇದೆಯಾ ನೋವು?
ನೋವಿದೆ.
ನೋಡಮ್ಮ,
ಸೌಂಡ್ ಕೇಳ್ತಾ ಇದೆ. ಇದೇನು ಅಷ್ಟು ನೋವಿಲ್ಲ, ಇದು ಮಾತ್ರನೇ
ಇಲ್ಲ, ನೋವು ಕಡಿಮೆ ಆಗಿದೆಯಾ?
ನೋವು ಕಮ್ಮಿ ಆಗಿ ಸ್ವಲ್ಪ ಕಮ್ಮಿ ಆಗೈತೆ, ಅಷ್ಟು ನೋವಿಲ್ಲ.
ಈಗ ಈ ತ್ರಿಶೂಲ ಇಟ್ಕೊಂಡಿದ್ದೀರಲ್ಲ, ಸುಮಾರು ಹೊತ್ತಿನಿಂದ ಇಟ್ಕೊಂಡಿದ್ದೀರಾ.
ಹಾಂ ಸರ್,
ನಿಮಗೆ ಈಗ ಏನಾದರೂ ಅನುಭವಕ್ಕೆ ಬರ್ತಾ ಇದೆಯಾ? ಏನಾದರೂ ಕಾಣಿಸ್ತಾ ಇದೆಯಾ?
ಹೌದು ಸರ್, ನಾನು ತ್ರಿಶೂಲ ಹಿಡ್ಕೊಂಡು ಕಣ್ಣು ಮುಚ್ಚಿ ಕೂತ್ಕೊಂಡಾಗ ಅಮ್ಮನ ಮುಖ ಕಾಣಿಸುತ್ತೆ.
ಯಾವ ಅಮ್ಮದು?
ಅಮ್ಮ chamundeshwari ಅಮ್ಮನ ಮುಖ ಕಾಣಿಸ್ತು.
ಕಾಣಿಸ್ತಾ?
ಕಾಣಿಸ್ತು.
ಓಕೆ.
ಆನಂತರ ಅದು ಮುಖ ಕಾಣಿಸ್ತು, ಕಾಣಿಸ್ಬಿಟ್ಟು ಮತ್ತೆ ಮಾಯ ಆಯಿತು. ಅದು ಮಾಯ ಆದಮೇಲೆ ನಾಯಿ ಕಾಣಿಸ್ಕೊಂತು. ನಾಯಿ ಕಾಣಿಸ್ಕೊಂಡು ಅದು ಮಾಯ ಆಯಿತು. ಅಮ್ಮಂದು ವಾಹನ, ಅಮ್ಮನ ವಾಹನ ಕಾಣಿಸ್ಕೊಂತು, ಸಿಂಹ ಕಾಣಿಸ್ಕೊಂತು.
ಸಿಂಹನ? ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ಕಾಣಿಸ್ಕೊಂಡಾದ್ಮೇಲೆ ಮತ್ತೆ ಮೈಯೆಲ್ಲ ಏನು ಬಿಗಿ ಇತ್ತು ಅದೆಲ್ಲ ಸ್ವಲ್ಪ ಸ್ವಲ್ಪ ಬೆನ್ನು, ಬೆನ್ನಿಂದ ಇದು ಭುಜ, ಭುಜದಿಂದ ಮೊಣ್ಕೈ, ಮೊಣ್ಕೈಯಿಂದ ಈಗ ಕೈ ನಾನೇನು ಹಿಡ್ದಿದ್ದೀನೋ ತ್ರಿಶೂಲ ಇಲ್ಲಿನ ತನಕ ನೋವು ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಕೈ ಟೈಟಾಗಿದೆ ಸರ್, ಬಿಡೋಕ್ಕಾಯ್ತಾ ಇಲ್ಲ ನನಗೆ.
ಓಕೆ. ಅಂದರೆ ಇಲ್ಲಿ ನೀವು ಹಿಡ್ಕೊಂಡಿರೋದಾ ಇಲ್ಲ ಅದೇ ಹಿಡ್ಕೊಂಡಿರೋದಾ?
ನಾನು ಮಾಮೂಲಿ ಸುಲಭವಾಗಿ ಹಿಡ್ಕೊಂಡಿದ್ದೀನಿ, ಅದು ಬಿಗಿಯಾಗಿ ಹಿಡ್ದಿದ್ದು ನನ್ನ ಕೈ ಬಿಡೋಕ್ಕಾಯ್ತಾ ಇಲ್ಲ, ಬಿಡೋಕ್ಕಾಯ್ತಾ ಇಲ್ಲ, ಫುಲ್ಲು ಟೈಟ್ ಆಗೈತೆ.
ಓಕೆ. ಬಿಡೋಕ್ಕಾಗ್ತಾ ಇಲ್ಲ, ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಇದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ.
ಹೌದು,
ಅಮ್ಮನ ಮುಖ ಕಾಣಿಸ್ಹೋಯ್ತು. ಅಮ್ಮನ ಮುಖ ಕಾಣಿಸ್ತು, ಆಮೇಲೆ ಒಂದು ನಾಯಿ ಮುಖದ ಕಾಣಿಸಿದೆ ಅಂತ ಹೇಳ್ತಾವ್ರೆ. ಆಮೇಲೆ ಆ ತ್ರಿಶೂಲ ಹಿಡ್ಕೊಂಡಿರೋದವರು ಸುಮ್ಮನೆ ಹಿಡ್ಕೊಂಡಿದ್ರು, ಬಟ್ ಅದೇ ಗಟ್ಟಿ ಹಿಡ್ಕೊಂಡೈತೆ ಅಂತ ಹೇಳ್ತಾವ್ರೆ. ಸೊ ಇದೊಂದು ಅನುಭವ ಆಗೈತೆ ಅವ್ರಿಗೆ. ಇದು ಯಾವ ಥರ ಸೂಚನೆ ಇದು?
ಅವ್ರಿಗೆ ಫಸ್ಟ್ ಅಮ್ಮನ ಮುಖ ಕಾಣಿಸ್ಕೊಂತಂದರೆ ನಾನು ಈ ಜಾಗದಲ್ಲಿ ಇದ್ದೀನಿ ಅಂತ ಅರ್ಥ. ಎರಡನೇದು ನಾಯಿ ಅಂದರೆ ಮಾಟ ಮಂತ್ರದವ್ರು ಮಾಡಿದ್ದಾರೆ ಅಂತ ಅರ್ಥ.
ಓಕೆ.
ಮೂರನೇದು ಕೈ ಬಿಡೋಕ್ಕಾಗ್ತಿಲ್ಲ ಅಂದರೆ ಅವ್ರ ಮೇಲೆ ಇರೋದು ಗಾಳಿ ಅದು ಭಯ ಪಡ್ತಾ ಇದೆ, ಅದು ಬಿಡೋಕ್ಕಾಗ್ತಿಲ್ಲ ಅಂತ ಅರ್ಥ.
ಓಕೆ.
ಹಾಗಾಗಿ ಅದು ಬಿಡೋ ಗಂಟನೂ ಅದು ಲೂಸ್ ಆಗೋ ಗಂಟನೂ ಅವ್ರು ಹಿಡ್ಕೋಬೇಕು.
ಹ್ಞೂ ಹ್ಞೂ
ಹಿಡ್ಕೊಂಡ್ಮೇಲೆ ಯಾವಾಗ ಅವ್ರಿಗೆ ಮೈಯೆಲ್ಲ ಭಾರ ಆಗೋದು, ಲೂಸ್ ಆಗೋದು, ಕೈಯೆಲ್ಲ ಬಿಡೋಕೆ ಆಗುತ್ತೆ, ಅವಾಗ ಅದು ಮೈ ಬಿಟ್ಟು ಹೋಯ್ತು ಅಂತ ಅರ್ಥ, ಆಚೆ ಹೋಯ್ತು ಅಂತ ಅರ್ಥ.
ಹ್ಞೂ ಆ ಗಾಳಿ ಮೈಯಿಂದ ಆಚೆ ಹೋಗುತ್ತೆ,
ಅಲ್ಲಿ ಗಂಟ ಅವ್ರು ಹಿಡ್ಕೊಂಡು ಕೂತ್ಕೋಬೇಕು ಸರ್.
ಓಕೆ.
ಇವು ಮಾಟ ಮಂತ್ರದಿಂದ ಬಂದ ಗಾಳಿಗಳು ಇರ್ತವೆ, ಅವನ್ನ ತಡಿ ಹೊಡಿಬೇಕಂದ್ರೆ ಇವು ಈ ಥರ ಮಾಡಿದ್ರೆ ಮಾತ್ರ ಅವ್ರ ಅಮ್ಮ ಓಡಿಸ್ತಾರೆ ಅದನ್ನು.
ಹ್ಞೂ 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 ಓಕೆ. ಇವರೀಗ ಇನ್ನೂ ಸ್ವಲ್ಪ ಹೊತ್ತು ಹಿಡ್ಕೋಬೇಕಾಗುತ್ತೆ ಇದು.
ಹೌದು, ಇನ್ನೂ ಸ್ವಲ್ಪ ಹೊತ್ತು ಅವ್ರ ಕೈ ಲೂಸ್ ಆಗೋ ಗಂಟೆ ಹಿಡ್ಕೋಬೇಕು.
ಹ್ಞೂ ಹ್ಞೂ
ಅದನ್ನು ಲೂಸ್ ಆಗಿದ ತಕ್ಷಣ ಆಟೋಮೆಟಿಕ್ ಅದು ಬಿಡುತ್ತೆ. ಆವಾಗ ನಾವು ತಡೆ ಹೊಡಿತೀವಿ.
ಓಕೆ, ತಡೆ ಆಮೇಲೆ ಹೊಡಿತೀರಲ್ಲ ಅಷ್ಟೆ.
ತಡೆ ಆಮೇಲೆ ಹೊಡೆಯೋದು, ಇದೆಲ್ಲ ಹೋದ್ಮೇಲೆ ತಡೆ ಹೊಡೆಯೋದು ಲಾಸ್ಟಲ್ಲಿ.
Okay okay madam.
ನಿನ್ನ ಹೆಸ್ರು ಹೇಳೋ. ಹೋಗ್ಬೇಡ ಹೋಗ್ಬೇಡ, ನಿನ್ನ ಹೆಸ್ರು ಹೇಳು, ನೀನು ಆಮೇಲೆ ಕಳಿಸ್ತೀನಿ. ಹೆಸ್ರು ಹೇಳು ಫಸ್ಟು. ಹೋಗ್ಬೇಡ ಈಗ ಹೇಳು, ಆಮೇಲೆ ಹೋಗ್ತೀನಿ ಅಂತ ಹೆಸ್ರು ಹೇಳೋ. ಹೋಗ್ಬೇಡ ಹೇಳು. ಏನು ಕಿವ್ರ ಮೇಲೆ ಬಂದಿದ್ಯಾ? ಏನು ಕಿವ್ರ ಮೇಲೆ ಬಂದಿದ್ಯಾ? ನೀನು ಕಳಿಸ್ತೀನಿ ಆಮೇಲೆ, ನೀನು ಆಮೇಲೆ ಕಳಿಸ್ತೀನಿ ಬಾ. ಹೆಸ್ರು ಹೇಳು, ಹೇಳು, ಏನು ನಿನ್ನ ಹೆಸರು? ಏನು ಬಂದಿದೀಯಾ? ಎಷ್ಟು ದಿನ ತೊಂದರೆ ಕೊಡ್ತಾ ಇದೀಯ ಅವ್ರಿಗೆ? ನೀನು ಕಳಿಸ್ತೀನಿ ಬಾ, ಮುಂಚೆ ಬಾ. ಹೇಳು ಹೇಳು. ಇವಾಗ ಹೇಗಿದ್ದೀರಮ್ಮ?
ಸ್ವಲ್ಪ ಸುಸ್ತೆಲ್ಲ ಕಮ್ಮಿ ಆಗ್ತಾ ಇದೆ.
ಏನೋ ಬೆಳಕು ಥರ ಕಾಣಿಸ್ತಾ ಇದೆ ಅಂದರೆ?
ಅವಾಗೆ ಅಲ್ಲಿ ನೀವು ತ್ರಿಶೂಲ ಹತ್ರ ಹಿಡ್ದಾಗ ಫಸ್ಟು ಫುಲ್ಲು ಕಪ್ಪಾಗಿ ಕಾಣಿಸ್ತು.
ಹ್ಞೂ ಹ್ಞೂ
ಆಮೇಲೆ ಒಂಥರ ಬೆಳ್ದಿಂಗ್ ಅಂದರೆ ಪೌರ್ಣಮಿ ದಿನ ಇರುತ್ತಲ್ಲ ಬೆಳ್ದಿಂಗಳು, ಆ ಥರ ಕಾಣಿಸ್ತು ನನಗೆ.
ಹ್ಞೂ ಹೌದಾ? ಹ್ಞೂ ಹ್ಞೂ
ಆಮೇಲೆ ಫುಲ್ಲು ಹಸಿರು ಬಂತು. ಆಮೇಲೆ ಕಣ್ಬಿಟ್ಬಿಟ್ಟೆ ಪಟ್ಟ ಅಂತ ಅವಾಗ ನೀವು ಕಂಡ್ರಿ.
ಹ್ಞೂ ಕೂಗೋದು ಮಾಡೋದು, ಅದು ಹೊಟ್ಟೆ ನೋವೆಲ್ಲ ಇತ್ತಲ್ಲ, ಹೇಗಿದೆ ಈಗ?
ಅಯ್ಯೋ, ತುಂಬ ಇವಾಗಿಲ್ಲ, ಸ್ಟಾಪ್ ಆಗೋಗ್ಬಿಟ್ಟಿದೆ.
ಹ್ಞೂ ಅಲ್ವಾ?
ಓ, ಯಾವಾಗೂ ಹಾಗೆ ನಂಗೆ ತುಂಬ ಹಿಂಡ್ತಾ ಇತ್ತು ಕೈ, ಇದು ಮಾಡೋಕ್ಕೆ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಮ್ಮು ಬಂದ್ಬಿಡೋದು, ಏನಾದ್ರು ಹೇಳ್ಬೇಕು ಅಂದರೆ ಕೆಮ್ಮು ಬಾಯಿಂದ ಬಿಡಕ್ಕೆ ಬಾಯಿ ಬರ್ತಾ ಇರಲಿಲ್ಲ ನನಗೆ ಮಾತಾಡೋಕ್ಕೆ, ಆ ಥರ ಆಗ್ತಾಯಿತ್ತು ನನಗೆ.
ಹ್ಞೂ ಹ್ಞೂ ಈಗ ಇಲ್ಲ.
ಈಗ ಕಮ್ಮಿ ಆಗಿದೆ.
ಹ್ಞೂ ಇವರಿಗೆ ಒಂದು ಗಾಳಿ ವಯಸ್ಸಾದ ಒಂದು ಗಂಡಸು ಕಾಲಿ ಹಿಡ್ಕೊಂಡಿತ್ತು ಸರ್. ಅವರಿಗೆ ಏನೋ ಕಾಯಿಲೆ ಇದ್ದಿದ್ದು, ಆ ಕಾಯಿಲೆಯಿಂದ ಅವ್ರಿಗೆ ಹೊಟ್ಟೆ ನೋವು, TB ಅಂತಾರಲ್ವಾ, ಆ ಥರ ಮನುಷ್ಯ ಹಿಡ್ಕೊಂಡಿದ್ದು. ಅದು ಇವರು ಎಲ್ಲ ಹಾಸ್ಪಿಟ್ಲ್ ಹತ್ರ ಎಲ್ಲ ಹೋಗಿದ್ದಾರೆ. ಅವಾಗ ಇವ್ರ ಮೇಲೆ ಬಂದ್ಬಿಟ್ಟಿದೆ. ಇವ್ರದ್ದು ಎನರ್ಜಿ ಕಡಿಮೆ ಇರುತ್ತಲ್ವಾ, ಅಂಥ ಟೈಮಲ್ಲಿ ಇವ್ರ ಮೇಲೆ ಬಂದ್ಬಿಟ್ಟಿದೆ. ಅದು ಇಷ್ಟು ದಿನ ಕಾಟ ಕೊಡ್ತಾನೆ ಇತ್ತು ಅವರಿಗೆ. ಎಲ್ಲಿ ಹೋದ್ರೂ ತೋರಿಸ್ಕೊಂಡಿದ್ದಾರೆ, ಎಲ್ಲಿ ಎಷ್ಟು ಕಡೆ ಹೋದ್ರೂ ಸರಿ ಹೋಗಿಲ್ಲ ಅವರಿಗೆ. ಬಟ್ ಲಾಸ್ಟ್ ನನ್ನ ಹತ್ರ ಬಂದಿದ್ದಾರೆ ನೋಡೋಣ ಅಂತ. ಇವಾಗ ನಾನು ಹೋಗ್ಸಿದ್ದೀನಿ, ಇವಾಗ ಅದು ಕ್ಲಿಯರ್ ಆಗಿದೆ. ಇವ್ರಿಗೇನು ಬಂದೋಬಸ್ತ್ ಮಾಡಬೇಕು ಅದೆಲ್ಲ ಮಾಡಿ ಕಳಿಸ್ಕೊಡ್ತೀವಿ. ಇವಾಗ ಫುಲ್ ಹುಷಾರಾಗಿ ಕರೆಕ್ಟಾಗಿದ್ದಾರೆ ಸರ್. ಎಲ್ಲೋದ್ರೂ ಬಂದ್ಬಿಡೋದಂತೆ, ಹೋಗ್ತಾ ಇರಲಿಲ್ಲಂತೆ, ಇವಾಗ ಹೋಗಿದೆ.
ಹೇಳಿ ಮೇಡಮ್, ನೀವೀಗ ಅಲ್ಲಿ ಬಿದ್ದಾಗ ನಿಮ್ಗೇನು ಅನ್ನಿಸ್ತು, ಯಾವ ಥರ ನಿಮಗೆ ಅದು ಅನುಭವ?
ಅದು ವೈಟ್, ಸ್ವಲ್ಪ ವೈಟ್ ಟೈಪ್ ಕಾಣಿಸ್ತು, ಒಂಥರ ಬೆಳಕು ಕಾಣಿಸ್ತು ಅಷ್ಟೇ. ಅದು ಬಿಟ್ಟರೆ ಇನ್ನೇನು.
ಅವ್ರ ತ್ರಿಶೂಲ ಇಟ್ಟಾಗ ಕಾಣಿಸ್ತಾ ಅದು?
ಕಾಣಿಸ್ತು.
ಏನಂತ ಅನ್ಕೋಬೋದು ಅದನ್ನು ಬೆಳಕನ್ನ?
ಏನಿಲ್ಲ, ಅದು ಏನೋ ಈಗಿನ ಬೆಳಕು ಕರಿಯಬೇಕಾರೆ ಚಂದ್ರನ ಬೆಳಕು ಟೈಪು ಆ ಥರ ಕಾಣಿಸ್ತು
ಸರ್. ಅದು ಇಷ್ಟು ದಿನ ಇವರಿಗೆ ಕಪ್ಪಾಗಿ ಮಾಡಿರುತ್ತೆ, ಅದು ಆತ್ಮ ಇರುತ್ತಲ್ಲ ಮೈ ಒಳಗಡೆ, ಆ ಆತ್ಮ ಬಂದು ಇವರಿಗೆ ಬ್ಲಾಕ್ ಥರ ಇರುತ್ತೆ, ಒಂದು ಕಪ್ಪು ಥರ ಕಣ್ಣು ಮುಂದೆ ಬಂದು ನಿಂತ್ಕೊಂಡಿರುತ್ತೆ ಅದು ಯಾವಾಗಲೂ. ಇವಾಗ ನಾವು ತ್ರಿಶೂಲ ಇಟ್ಟ ತಕ್ಷಣ ಅದು ಅದ್ರ ನಾವು ಈ ತ್ರಿಶೂಲ ಪವರ್ ತಡ್ಕೊಳಕ್ಕಾಗಲ್ಲ ಅದಕ್ಕೆ. ಅವಾಗ ಏನು ಮಾಡ್ಬಿಡುತ್ತೆ, ಮೈ ಬಿಟ್ಟು ಹೊರಡಕ್ಕೆ ಹೋಗುತ್ತೆ. ಬೀಳ್ತಾರಲ್ಲ ಇವರು, ಬಿದ್ದಿದ ತಕ್ಷಣ ಅದು ಓಡೋಗ್ಬಿಡುತ್ತೆ. ಅದು ಓದಿದ ತಕ್ಷಣ ಇವರಿಗೆ ಒಂಥರ ಬೆಳಕು, ಚಂದ್ರನ ಬೆಳಕು ಕಂಡಂಗೆ ಆಗೋಗುತ್ತೆ. ಇಷ್ಟು ದಿನ ಕತ್ಲಾಗಿದ್ದಿದ್ದು ಈ ಥರ ಬೆಳಕು ಬಂದ ಥರ ಆಗೋಗುತ್ತೆ. ಅವಾಗ ಅದು ಹೋಯ್ತು, ಮೈ ಬಿಟ್ಟು ಹೋಯ್ತು ಅಂತ ಅರ್ಥ. ಬಿಡೋ, ಹೊರಡೋ, ಬೇಗ ಹೊರಡಬೇಕು.
ಮಾತಾಡಮ್ಮ, ಮಾತಾಡಮ್ಮ, ಮಾತು ಕೊಟ್ಟವ್ರಲ್ಲ, ಮಾತಾಡಿ ಈಗ.
ಯಾರು ಏನಾಗೈತೆ ಹೇಳಿ.
ಇನ್ನ ಮಾತು ಬರಲಿಲ್ಲ, ಕೊಡ್ತಾರೀ.
ಯಾರು ನೀನು? ನಿನ್ನ ಹೆಸರೇನು? ಏನು ಹುಡುಗನ ಮೇಲೆ ಇದೆ ಅಂತ ಹೇಳು. ಏನು ಬಂದಿದೆ ಅವನ ಮೇಲೆ? ಏನು ಬೇಕು ನಿನಗೆ?
ಏನು ಮೇಡಮ್ ಇದು?
ಸರ್, ಇದು ಬಂದು ಅವನ ಫ್ರೆಂಡೇ ಆಕ್ಸಿಡೆಂಟ್ ತೀರೋಗಿದ್ದಾನೆ. ಅವನು ತೀರೋದ್ಮೇಲೆ ಇವನಿಗೆ ಒಂದ್ಸರಿ ಆಕ್ಸಿಡೆಂಟ್ ಮಾಡಿಸಿದ್ದಾನೆ. ಆ ಕೈ ಏಟಾಗಿದೆ ನೋಡಿ ಅಲ್ಲಿ ಆಕ್ಸಿಡೆಂಟ್ ಆಗಿ.
ತೋರಿಸಿ, ಕೈ ತೋರಿಸಿ.
ಆ ಕೈ ನೋಡಿ ಬಿದ್ದಿರೋದು.
ಎಲ್ಲಿ ಬಿದ್ದಿರೋದ ಇದು?
ಗಾಡಿಯಲ್ಲಿ.
ಅವಾಗ ತೆಗಿ ಇವನು ಹುಡುಗನ ಸಾಯಿಸ್ಬೇಕಂತ ಮಾಡಿದ್ದಾನೆ, ಬಟ್ ಅವ್ನಿಗೆ ಸ್ವಲ್ಪ ಏಟಾಗಿ ಇದಾಗಿದೆ. ಅವಾಗಿದ್ದ ಮೈ ಮೇಲೆ ಇದ್ಕೊಂಡು ಇವನ ಯಾವ ಟೈಮ್ ಬರುತ್ತೆ ನೋಡ್ಬಿಟ್ಟು ತೆಗಿಯೋಣ ಅಂತಾನೆ ಯೋಚನೆ ಮಾಡ್ತಿದ್ದಾನೆ.
ಹ್ಞೂ ಹ್ಞೂ ಅಂದರೆ ಇವನ್ನ ಜೊತೆ ಕರ್ಕೊಂಡು ಹೋಗ್ಬೇಕಂತ.
ನೋಡ್ಬಿಟ್ಟು ಕರ್ಕೊಂಡು ಹೋಗ್ಬೇಕು. ಅವನೊಬ್ಬನೇ ಇದ್ದಾನೆ, ಇವನು ಜೊತೆಲಿ ಬೇಕು ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬೇಕಂತ ಕಾಯ್ತಾ ಇದ್ದಾನೆ. ಟೈಮ್ ನೋಡ್ತಾ ಇದ್ದಾನೆ. ಟೈಮ್ ನೋಡ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ವೇಟ್ ಮಾಡ್ತಾ ಇದ್ದಾನೆ. ಅಷ್ಟರೊಳಗೆ ಇಲ್ಲಿ ಬಂದಿದ್ದಾರೆ, ಇಲ್ಲಾಂದ್ರೆ ಇವನ್ನ ತೆಗೆದ್ಬಿಡ್ತಿದ್ದ ಅವನು. ಇವಾಗಲೂ ಹೋಗೋದು ಕಷ್ಟ ಇದೆ, ಮಳೆ ಹೊಡೆದೇ ತೆಗಿಬೇಕು ಇವಾಗ.
ಹ್ಞೂ ಹ್ಞೂ.